ತಥಾಗತ್ ಭಗವಾನ್ ಬುದ್ಧ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಂದಿಸುತ್ತಾ, ಇಂದು ಮಾತಾ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿಂದ ಶುಭಾಶಯಗಳನ್ನು ಕೋರುತ್ತಾ, ಸಾವಿತ್ರಿಬಾಯಿ ಫುಲೆ ಅವರು ಜನವರಿ ಮೂರು ಹದಿನೆಂಟುನೂರ ಮೂವತ್ತರಂದು ಜನಿಸಿ ಈ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಕೊಟ್ಟ ಕೊಡುಗೆ ಬಹಳ ಅಪಾರ. ಇವತ್ತಿನ ದಿವಸ ಇವತ್ತು ಅವರು ಕೊಟ್ಟ ಶಿಕ್ಷಣದಿಂದ ನಮ್ಮ ಮ ಹೆಣ್ಣುಮಕ್ಕಳು ನಮ್ಮ ಎಲ್ಲ ದೇಶದಲ್ಲಿ ಶಿಕ್ಷಣಕ್ಕೆ ವಂಚಿತರಾಗಿದ್ದ ಆ ಸಮಯದಲ್ಲಿ ಹತ್ತೊಂಬತ್ತು ಒಂದು ಪೂನಾದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಒಂದು ಸಣ್ಣ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿ ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನದ ಶಿಕ್ಷಣ ಕೊಡ್ತಾ ಇದ್ದರು. ಆ ಕೊಡೋ ಹೊತ್ತಿಗೆ ಏನದ ಮೇಲ್ವರ್ಗದವರು ಹೆಣ್ಮಕ್ಳಿಗೆ ಶಾಲೆ ಕಲಿಸ್ತಾ ಹೊತ್ತಿಗೆ, ಶಾಲೆ ಹೋಗೋ ಹೊತ್ತಿಗೂ ಕೂಡ ಅವರಿಗೆ ಸೀರೆ, ಎರಡು ಸೀರೆ ತೊಗೊಂಡು ಹೋಗ್ತಿದ್ರು. ಒಂದು ಉಟ್ಕೊಂಡು ಹೋಗಿ ಹೋಗೋ ಹೊತ್ತಿಗೆ ಒಂದು ಸೀರೆ. ಅವಾಗ ಏನದ ಅಲ್ಲಿನ ಜನ ಈ ಶಾಲೆ ಕಲಿಸ್ಬಾರ್ದು ಅಂತ ಹೇಳಿ ಹೆಣ್ಮಕ್ಳಿಗೆ ಇವರು ಸಾವಿತ್ರಿ ಫುಲೆ ಅವ್ರ ಮೇಲೆ ಕೆಸರು ಹೆಚ್ಚೋದು, ಹೆಂಡಿ ಚೆಲ್ಲೋದು ಈ ಥರ ಮಾಡ್ತಾಯಿದ್ರು. ಇವತ್ತಿನ ದಿವಸ ಏನದಂದ್ರೆ ಈ ಥರ ಅವ್ರ ಪ್ರೇರಣೆಯಿಂದ ಏನದು ಇವತ್ತು ನಮ್ಮ ಹೆಣ್ಮಕ್ಳು ಡಾಕ್ಟರು, ಇಂಜಿನಿಯರು, ಸೈಂಟಿಸ್ಟ್ ಆಗ್ತಾಯಿದ್ದಾರೆ. ಸಾವಿತ್ರಿಬಾಯಿ ಅವರು ಫುಲೆ ಅವರು ಭಾಳ ಕೊಡುಗೆ ಅದ ಅಂತ ಹೇಳಿ ಎರಡು ಮಾತು ಹೇಳಿ ನಾನು ಬಯಸ್ತೀನಿ. ಜೈ ಭೀಮ್, ನಮೋ ಬುದ್ಧ, ಜೈ ಸಂವಿಧಾನ.
ಇಂದು ಭಾರತೀಯ ಭೀಮಸೇನಾ ವತಿಯಿಂದ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಭೀಮಸೇನೆಯ ಪದಾಧಿಕಾರಿಗಳಿಗೂ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಕೋರುತ್ತಾ, ಈ ಭಾರತ ದೇಶದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಕೆಳವರ್ಗದವರಿಗೆ, ಉಳಿದವರಿಗೆ ಯಾರಿಗೆ ಶಿಕ್ಷಣವನ್ನ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಜನಿಸಿ ಇಲ್ಲಿನ ಇರ್ತಕ್ಕಂಥ ಕೆಳವರ್ಗದವರಿಗೆ S C, S T, O B C, ಮೈನಾರಿಟಿಯವರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಾರಂಭಿಸುತ್ತಾರೆ. ಅವ್ರದೇ ಆದಂಥ ಒಂದು ಸಣ್ಣ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಆ ಪ್ರಾರಂಭ ಮಾಡಿದಾಗ ಅನೇಕ ಮೇಲ್ವರ್ಗದವರು ಅವರನ್ನ ಬಹಳ ಹಿಂಸೆಯನ್ನು ಮಾಡ್ತಾರೆ.
ಆದರೆ ಜ್ಯೋತಿರಾವ್ ಬಾ ಫುಲೆ ಮತ್ತು ಧರ್ಮಪತ್ನಿಯಾದ ಸಾವಿತ್ರಿಬಾಯಿ ಫುಲೆ ಇವು ಯಾವುದಕ್ಕೆ ಅವರು ಅಂಜದೆ, ಎದೆಗುಂದದೆ ಅವರು ಈ ಮಹಿಳಾ ಶಿಕ್ಷಣ ಜೊತೆಗೆ ಎಲ್ಲ ಪುರುಷರಿಗೂ ಕೂಡ ಈ ಮಾತೆಯನ್ನವನ್ನು ಶಿಕ್ಷಣವನ್ನು ಕೊಟ್ಟಿರ್ತ ಕೊಟ್ಟಿದ್ದಾರೆ. ಇವರಿಗೆ ಎಷ್ಟು ನಾವು ಗೌರವ ನಮನವನ್ನು ಸಲ್ಲಿಸಿದರೂ ಕೂಡ ಕಡಿಮೆ ಇದೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಭಾರತ ದೇಶದಲ್ಲಿ ಬ್ರಾಹ್ಮಣರನ್ನು ಬಿಟ್ಟರೆ ಉಳಿದವ್ರಿಗೆ ಯಾರಿಗೂ ಶಿಕ್ಷಣ ಇರಲಿಲ್ಲ. ಹಾಗಾಗಿ ಈ ಭಾರತ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಪುಣೆಯಲ್ಲಿ ಪ್ರಾಥಮಿಕ ಶಾಲೆಯನ್ನು ತೆರೆದು ಅಲ್ಲಿ ಅನೇಕ ಅನಾಥ ಮಕ್ಕಳಿಗೆ, ಸ್ತ್ರೀಯರಿಗೆ ಹಾಗೂ ವಿಧವಾ ಮಹಿಳೆಯರಿಗೆ ಈ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೊಡೆದೋಡಿಸಿ ಎಲ್ಲರಿಗೂ ಶಿಕ್ಷಣವನ್ನು ಕೊಟ್ಟಂಥ ಈ ಪ್ರಥಮ ಶಿಕ್ಷಕಿ ಅಂದರೆ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಅವರಿಗೆ ಇನ್ನೊಮ್ಮೆ ನನ್ನ ವತಿಯಿಂದ, ನಮ್ಮ ಭಾರತಿ ಭೀಮಸೇನ ವತಿಯಿಂದ ಹೃದಯಪೂರ್ವಕ ನಮನವನ್ನು ಸಲ್ಲಿಸುತ್ತಾ ನನ್ನ ಎರಡು ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮೆಲ್ಲರಿಗೂ ಜೈಭೀಮನ್ನು ಹೇಳುತ್ತಾ, ಈ ಒಂದು ಜ್ಯೋತಿಬಾ ಫುಲೆಯವರ ಒಂದು ಮಡದಿಯಾದಂಥ ಸಾವಿತ್ರಿಬಾಯಿ ಫುಲೆ ಇವರು ತಮ್ಮ ಜೀವನದಲ್ಲಿ ಕಷ್ಟ ನೋವುಗಳನ್ನು ಅನುಭವಿಸಿ ಇಲ್ಲಿರ್ತಕ್ಕಂಥ ಶೋಷಿತ ಸಮಾಜದ ಅಥವಾ ಸರ್ವ ಜನಾಂಗದ ಮಹಿಳೆಯರನ್ನ, ವಂಚಿತವನ್ನು ಒಳಗೊಂಡಂಥ ಮಹಿಳೆಯರನ್ನ ಅವರನ್ನು ಸ್ವತಂತ್ರಗೊಳಿಸ್ತಕ್ಕಂಥ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿ ತಮ್ಮೆಲ್ಲರಿಗೂ ಸ್ವತಂತ್ರ ಹಾಗೂ ಸಮಾನತೆ ಯಾವ ರೀತಿ ನಮ್ಗೆ ಬೇಕು, ಸಮಾನತೆಯಿಂದ ನಾವು ಬದುಕಲಕ್ಕೆ ಅರ್ಹರಿದ್ದೇವೆ ಅಂತ ಹೇಳಿ ಅವರು ಶಿಕ್ಷಣದ ಮೂಲಕ ಒಂದು ಕ್ರಾಂತಿಯನ್ನೇ ಹಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಸಾವಿತ್ರಿಬಾಯಿ ಫುಲೆ ಅವರು. ಇವರು ಮಹಿಳಾ ಮಹಿಳೆಯರಿಗೆ, ಮಹಿಳೆಯರಂದ್ರೆ ಕೇವಲ ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿಗಳಿಗೆ ಅಲ್ಲ ಅಥವಾ ಹಿಂದುಳಿದ ವರ್ಗದವರಿಗೆ ಅಲ್ಲ, ಉನ್ನತ ಜಾತಿಯಲ್ಲಿ ಹುಟ್ಟಿದಂಥ ಪ್ರತಿಯೊಂದು ಮಹಿಳೆಯರಿಗೂ ಕೂಡ ಸಮಾನವಾದಂಥ ಅವಕಾಶಗಳನ್ನು ಕಲ್ಪಿಸಿ ಕೊಡ್ತೇನೆ ಅಂತ ಹೇಳಿ ಒಂದು ದಿಟ್ಟವಾದಂಥ ವೀರ ಮಹಿಳೆ ಅಂತೇಳಿ ಹೇಳ್ಬೋದು. ಶಿಕ್ಷಣ ಕ್ರಾಂತಿಯ ಒಂದು ಪಿತಾಮಹ ಯಾರಾದರೂ, ಮಹಿಳಾ ಪಿತಾಮಹ ಯಾರಾದರೂ ಇದ್ರೆ ಅದು ಸಾವಿತ್ರಿಬಾಯಿ ಫುಲೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇಂಥ ಒಂದು ಮಹಾಪುರುಷರ ಇತಿಹಾಸವನ್ನು ಭಾರತೀಯ ಭೀಮಸೇನೆಯ ಎಲ್ಲ ಕಾರ್ಯಕರ್ತರು ಈ ಒಂದು ವಿಚಾರಗಳ ಮೂಲಕ ಒಂದು ಕ್ರಾಂತಿಯನ್ನೇ ಬೀದರ್ನಲ್ಲಿ ಹಬ್ಬಿಸಿದಂತ ಒಂದು ಮಹಾಕ್ರಾಂತಿ ಅಂತ ಹೇಳ್ಬೋದು. ಯಾಕಂತಂದ್ರ ಈ ಒಂದು ಬಿ ಶ್ಯಾಮ್ ಸುಂದರ್ ಅವರ ಯಾರು ಅಂತ ಹೇಳಿ ನಮಗೂ ಗೊತ್ತಿದ್ದಿಲ್ಲ. ಅಲ್ಲಿ ಮೂರ್ತಿನೂ ಅಂಬೇಡ್ಕರ್ ಸರ್ಕಲ್ ಮೂರ್ತಿನೂ ನೋಡಿದ್ದೆವು, ಅಲ್ಲಿ ಬಾ ಬಾಬಾ ಸಾಹೇಬ್ ಜೆಂಡಾ ಅಂತಂದ್ರೆ ಇದು ನಮ್ಮದೇ ಅಂತ ಹೇಳಿ ನಮಗೂ ಗೊತ್ತಿತ್ತು. ಬಟ್ ಇದು ಯಾರು ಅಂತ ಹೇಳಿ ನಮಗೂ ಗೊತ್ತಿಲ್ಲ. ಇವತ್ತು ಯಾರು ವಾಮನ್ ಮಿಶ್ರನು ಕೂಡ ಬಿ ಶ್ಯಾಮ್ ಸುಂದರ ಬಗ್ಗೆ ಬಹಳಷ್ಟು ಸವಿಸ್ತರವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಎಲ್ಲ ಒಂದು ಮಹಿಳೆಯರಿಗಾಗಿ ಒಂದು ಹದಿನೆಂಟುನೂರ ನಲವತ್ತ ಹದಿನೆಂಟುನೂರ ನಲವತ್ತೆಂಟರಲ್ಲಿ ನಲವತ್ತೆಂಟು ನಲವತ್ತು ನಲವತ್ತೆಂಟರಲ್ಲಿ ಏನು ಮಾಡಿದ್ರು, ಪುಣೆಯಲ್ಲಿ ಒಂದು ಮಹಿಳೆಯರಿಗಾಗಿ ಪ್ರತ್ಯೇಕ ಒಂದು ಶಾಲೆಯನ್ನ ಪ್ರಾರಂಭವನ್ನ ಮಾಡಿದ್ರು. ಈ ಒಂದು ಪ್ರಾರಂಭದ ನಂತರ ಅಲ್ಲಿ ಒಬ್ಬ ಒಂದು ಮಹಿಳೆಯರು ಕೂಡ ಒಂದು ಶಿಕ್ಷಣವಂತರಾಗಿ, ಪ್ರಜ್ಞಾವಂತರಾಗಿ, ವಿಚಾರವಂತರಾಗಿ ಮುಂದೆ ಈ ಒಂದು ಶಿಕ್ಷಣ ನಮ್ಗೆ ಎಷ್ಟು ಮಹತ್ವ ಅಂತ ಹೇಳಿ ತಿಳಿಸ್ಕೊಟ್ಟಂತ ಒಂದು ಸಾವಿತ್ರಿಬಾಯಿ ಫುಲೆ ಒಂದು ಜನ್ಮದಿನದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
आज बहुत विशेष दिन है। आज भारती फुले का जन्मदिन है आज, इसलिए हम सभी मिलके इस दिन को मना रहे हैं। और बोले तो भारतीय जन्म फुले के साथ और शेख फातिमा भी इसका योगदान दिए है। दोनों मिलके इस भारत देश में अच्छी तरह माइनॉरिटीज को और पीछे पिछड़े हुए जनांग को हिम्मत दे के एजुकेशन में आगे लाए हैं और इनके गवर्नमेंट सरकार मदद करना बोल के मैं चाहता हूँ। सभी इस भारत देश के जितने भी लीडर्स हैं, सभी मिलके इस कौम को, भारतीय फुले फुले फॉर्म कौम को आगे लाने की कोशिश करना बोल के मेरी विनंती है। जय भीम।
करतो नहीं तो ऐसा उंगली बताना। ಎಲ್ಲರಿಗೂ ಜೈ ಭೀಮ್. ಇವತ್ತು ಭಾರತೀಯ ಭೀಮಸೇನೆ ಕಾರ್ಯಾಲಯದಲ್ಲಿ ರಾಷ್ಟ್ರಮಾತಾ, ಅಕ್ಷರದ ತಾಯಿ, ಈ ಭವ್ಯ ಭಾರತದ ಒಂದು ಹೆಣ್ಣು ಮಕ್ಕಳ ಪಾಲಿಗೆ ಅವರ ಹಣೆ ಬರಹವನ್ನು ಬರೆದಂತಹ ತಾಯಿ ಸಾವಿತ್ರಿಬಾಯಿ ಫೂಲೆ ಅವರ ಜನ್ಮದಿನ ಆಚರಣೆ ಭಾರತೀಯ ಭೀಮಸೇನ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಆ ತಾಯಿಗೆ ನಮ್ಮ ಸಂಘಟನೆಯ ಕಡೆಯಿಂದ ಗೌರವಪೂರ್ಣ ಕೋಟಿ ಕೋಟಿ ನಮನಗಳು ಹಾಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಸಾವಿತ್ರಿಬಾಯಿ ಫೂಲೆ ಅವರು ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಂದು ಅವರ ಜನನವಾಗ್ತದ. ಅವರ ಜನನವಾಗಕ್ಕಿಂತ ಮುಂಚೆ ಈ ಭಾರತದಲ್ಲಿ ಬಹಳ ಅನಿಷ್ಟ ಪದ್ಧತಿ ಇತ್ತು. ಹೆಣ್ಣು ಮಕ್ಕಳಿಗೆ ಓದ ಬರೆಯೋದು ಅಧಿಕಾರ ಇರಲಿಲ್ಲ. ಹೆಣ್ಮಕ್ಳು ಅಂದ್ರೆ ಏನಿತ್ತು, ಒಂದು ಅಡಿಗೆ ಮನ್ಯಾಗ ಸರ್ವೆಂಟು, ಒಂದು ಮಕ್ಕಳು ಅಡೆ ಫ್ಯಾಕ್ಟ್ರಿ. ಹೆಣ್ಮಗಳು ಅಂದ್ರೆ ಒಂದು ನೀಚು, ಅದು ಮನೆಗೆ ಸೀಮಿತ ಇರ್ಬೇಕು ಹೆಣ್ಣು ಹೆಣ್ಣಂದ್ರೆ. ಹೊರಗ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋದಾಗ್ಲಿ ಶಿಕ್ಷಣ ಪಡೆಯೋದಾಗ್ಲಿ ಇರ್ಲಿಲ್ಲ. ಅದಕ್ಕೆ ತಾಯಿ ಒಂದು ಛಲವನ್ನು ತೊಟ್ಟು ಹೆಣ್ಮಕ್ಳಿಗೆ ಯಾಕೆ ಶಿಕ್ಷಣ ಮಾಡಬಾರ್ದು, ಹೆಣ್ಮಕ್ಳು ಯಾಕೆ ಶಿಕ್ಷಣ ಪಡಿಬಾರ್ದು, ಹೆಣ್ಮಕ್ಳು ಯಾಕೆ ಭಾರತ ದೇಶದಲ್ಲಿ ಮುಂದುವರಿಬಾರ್ದು ಅಂತೇಳಿ ಒಂದು ಆತ್ಮ ಧೈರ್ಯವನ್ನು ತುಂಬಿಕೊಂಡು ಜ್ಯೋತಿಬಾ ಫೂಲೆ ಅವರ ಅವರ ಪತಿಯಾದಂಥ ಜ್ಯೋತಿಬಾ ಫೂಲೆ ಅವರ ಒಂದು ಸಹಕಾರದಿಂದ ಈ ಭಾರತದ ಭೂಮಿ ಮೇಲೆ ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲನೇದಾಗಿ ಓದಲು, ಬರೆಯಲು, ಅಕ್ಷರ ಅಕ್ಷರ ಕಲಿಯಲು ಮೊಟ್ಟ ಮೊದಲನ ಪಾಯ ಅಡಿಪಾಯ ಹಾಕೊಟ್ಟವರು ಭಾರತ ಭೂಮಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸಾವಿತ್ರಿಬಾಯಿ ಫೂಲೆ ಅವರು. ಅದಕ್ಕಾಗಿ ಇವತ್ತಿನ ದಿನದಲ್ಲಿ ಬಾಬಾ ಸಾಹೇಬರು ಅವರ ಸಂವಿಧಾನದಲ್ಲಿ ಕೂಡ ಈ ಜ್ಯೋತಿಬಾ ಫೂಲೆ ಅವರನ್ನು ತಮ್ಮ ಗುರುವನ್ನಾಗಿ ಹೇಳಿಕೊಂಡು ಜ್ಯೋತಿಬಾ ಫೂಲೆ ಅವರ ಒಂದು ಏನೊಂದು ಐಡಿಯಾಲಜಿ ಇತ್ತು, ಆ ಐಡಿಯಾಲಜಿ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಭಾರತದ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಅದರ ಪರಿಣಾಮವಾಗಿಯೇ ಇವತ್ತು ಹೆಣ್ಣು ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ಸವಲತ್ತು ಕೂಡ ಈ ಭಾರತ ಸಂವಿಧಾನದಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಭಾರತೀಯ ಭೀಮಸೇನೆಯು ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು ಈ ಸಮಾಜಕ್ಕ. ಆ ತಾಯಿ ಪಟ್ಟಂತ ಶ್ರಮ ನಮ್ಮ ಮುಂದಿನ ಪೀಳಿಗೆಗೆ ಸರ್ಕ್ಯುಲೇಟ್ ಆಗ್ಬೇಕು ಮೆಸೇಜ್ ಅಂತ ತಿಳಿಸಿ ಇವತ್ತೇ ನಾವು ಈ ಕಾರ್ಯಕ್ರಮ ಮಾಡಿದೀವಿ. ಆ ತಾಯಿಯ ಒಂದು ಆಶೀರ್ವಾದದಿಂದ, ಆ ತಾಯಿಯ ಒಂದು ಛಲದಿಂದ, ಆ ತಾಯಿ ಪಟ್ಟಂತ ಒಂದು ಜಿದ್ದು ಏನಿತ್ತಲ್ಲ, ಆ ಜಿದ್ದು ಇವತ್ತಿನ ದಿನದಲ್ಲಿ ನಮ್ಮ ಹೆಣ್ಮಕ್ಳು I A S ಆಗ್ತಾ ಇದ್ದಾರೆ, ಕೆ ಎ ಎಸ್ ಆಗ್ತಾ ಇದ್ದಾರೆ, ಸ್ಪೋರ್ಟ್ಸ್ ಮ್ಯಾನ್ ಆಗ್ತಾ ಇದ್ದಾರೆ, ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ, ಭಾರತದ ಅತ್ಯುನ್ನತ ಒಂದು ಸ್ಥಾನ ರಾಷ್ಟ್ರಪತಿ ಕೂಡ ಆಗ್ತಿದ್ದಾರೆ ಅಂದ್ರೆ ಅದಕ್ಕೆ ನೇರ ನೇರ ಕಾರಣ ನಮ್ಮ ಜೋ ಸಾವಿತ್ರಿಬಾಯಿ ಫೂಲೆ ಅವರು ಕಂಡಂತ ಕನಸು, ಈ ಮಹಿಳೆ ಮುಂದೆ ಬರ್ಬೇಕಂತಕ್ಕಂತ ಒಂದು ಛಲ. ಅದಕ್ಕಾಗಿ ನಾವು ಇನ್ನು ಒಂದೇ ವಿನಂತಿ ಇದೆ, ಆಯಾ ಸಮಾಜದಲ್ಲಿ ಅವರವರ ಸಮುದಾಯಕ್ಕೆ ಒಂದು ಇದು ನೋಡ್ತಾ ಇದ್ರೆ ನಮ್ಮ ಸಮುದಾಯದಿಂದ ಇರ್ಬೋದು, ಮುಸ್ಲಿಂ ಸಮುದಾಯದಿಂದ ಇರ್ಬೋದು, ಕುರುಬ ಸಮುದಾಯದಿಂದ ಇರ್ಬೋದು, ಮರಾಠದಿಂದ ಇರ್ಬೋದು, ಅವರವ್ರ ಸಮುದಾಯದ ನಾಯಕರುಗಳಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯ ಎಲ್ಲ ಭಾರತ ಭೂಮಿಯಲ್ಲಿ ನಡೀತಾ ಇದೆ. ಇವರೆಲ್ಲ ಈ ದೇಶದ ಆಸ್ತಿ. ಅದಕ್ಕೆ ಮಿಗಿಲಾಗಿ ಈ ತಾಯಿದೇನು ಫುಲೆ ಸಮುದಾಯದಿಂದ ಬಂದಿದ್ರಲ್ಲ, ನಮ್ಮ ಈ ಭಾಗದ ಫುಲೆ ಸಮುದಾಯಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳಾಗಿರ್ಬೋದು, ಆ ಹೆಣ್ಮಕ್ಕಳಾಗಿರ್ಬೋದು, ಎಲ್ಲ ವಿಚಾರವಂತರಾಗಿರ್ಬೋದು, ಅವರು ಫುಲೆ ಅಂಬೇಡ್ಕರ್ ವಿಚಾರವನ್ನು ಜನರಿಗೆ ಸರ್ಕ್ಯುಲೇಟ್ ಮಾಡ್ಲಕ್ ಮುಂದೆ ಬರ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ಇನ್ನೊಂದ್ಸಾರಿ ತಮ್ಗೆಲ್ಲರಿಗೂ ಭಾರತೀಯ ಭೀಮಸೇನ ಕಡೆಯಿಂದ ತಾಯಿ ಸಾವಿತ್ರಿಬಾಯಿ ಫೂಲೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ. ನಾನು ಸಂಜು ಸಾಗರ್, ಭಾರತೀಯ ಭೀಮಸೇನಾ ಜಿಲ್ಲಾಧ್ಯಕ್ಷ. ಜೈ ಭೀಮ್. ಕಟ್ ಮಾಡ್ರಿ. ಆಗ್ಯದ ಬಂದು.